ಗಣೇಶ ಮೂರ್ತಿಗಳ ವಿಸರ್ಜನೆ ಮೆರವಣಿಗೆಯಲ್ಲಿ ಡಿಜೆ ಸಂಗೀತ ಬಳಕೆಗೆ ಅನುಮತಿ ಕೊಡುವಂತೆ ಒತ್ತಾಯಿಸಿ ತಾಲೂಕಿನ ಹಿಂದೂ ಸಂಘಟನೆಯ ಮುಖಂಡರು ಮತ್ತು ಬಿಜೆಪಿ ಕಾರ್ಯಕರ್ತರು ಸೋಮವಾರ ತಹಶೀಲ್ದಾರ್ ಯಲ್ಲಪ್ಪ ಗೋಣೆಣ್ಣವರ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಗಣೇಶ ಆಚರಣೆಗೆ ಸರ್ಕಾರ ಒಂದು ಆದೇಶವನ್ನ ಹೊರಡಿಸಿದೆ. ಹಿಂದೂ ಹಬ್ಬಗಳ ಆಚರಣೆಗಳು ಮೊಟಕುಗೊಳಿಸಬೇಕು, ಆಚರಣೆಗಳನ್ನ ಹಕ್ಕನ್ನ ಆಚರಣೆ ಹಕ್ಕನ್ನ ಕಸ್ಕೋಬೇಕು ಅಂತ ಕಾಂಗ್ರೆಸ್ ಸರ್ಕಾರ ಅತಿ ಹೆಚ್ಚು ಕಟು ನಿರ್ಬಂಧಗಳನ್ನ ನಮ್ಮ ಆಚರಣೆ ಮೇಲೆ ಒತ್ತಡನೇ ಹೇರೈತೆ.
ತಾಲೂಕಿನ ತಹಶೀಲ್ದಾರ ಕಾರ್ಯಾಲಯದ ಎದುರು ಹಮ್ಮಿಕೊಂಡ ಪ್ರತಿಭಟನೆಯಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ವಿಶ್ವನಾಥ ಹರವಿ ಮಾತನಾಡಿ, ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪನೆ ಹಿಂದೂಗಳ ಪಾಲಿಗೆ ಒಂದು ಧಾರ್ಮಿಕ ಹಬ್ಬವಾಗಿದೆ. ಸುಮಾರು ವರ್ಷಗಳಿಂದ ಸಡಗರ ಸಂಭ್ರಮದಿಂದ ಸಾರ್ವಜನಿಕ ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆ ಮಾಡಿ ಭಕ್ತಿಯಿಂದ ಪೂಜೆ ನೆರವೇರಿಸುವ ಮೂಲಕ ಹಬ್ಬವನ್ನ ಆಚರಿಸಲಾಗುತ್ತಿದೆ. ಕೊನೆಗೆ ಡಿಜೆ ಸಂಗೀತದೊಂದಿಗೆ ಮೆರವಣಿಗೆ ಮುಖಾಂತರ ಹಬ್ಬವನ್ನ ಆಚರಿಸುತ್ತಾರೆ. ಆದರೆ ರಾಜ್ಯ ಸರ್ಕಾರ ಗಣೇಶ ಮೆರವಣಿಗೆಗೆ ಡಿಜೆ ಸೌಂಡ್ ಬ್ಯಾನ್ ಮಾಡಬೇಕೆಂದು ಆದೇಶ ನೀಡಿರುವುದು ಖಂಡನೀಯ ಎಂದು ವಿಷಾದ ವ್ಯಕ್ತಪಡಿಸಿದರು.
ನಮ್ಮ ಆಚರಣೆಗಳನ್ನ ಮೊಟಕುಗೊಳಿಸುವಂತ ಹುನ್ನಾರ ಇದು. ಆದ ಕಾರಣ ಇಲ್ಲಿ ತಾವುಗಳು ಏನು ನಿರ್ಬಂಧ ಹಾಕಿದ್ರಿ, ಆ ನಿರ್ಬಂಧಗಳನ್ನ ವಾಪಸ್ ತೆಗೆದುಕೊಂಡು ಆದಷ್ಟು ಬೇಗ ನಾವು ಡಿಜೆ ಮುಖಾಂತರ ಸಕಲ ಕಲಾವಿದರ ಆಚರಣೆ ಮುಖಾಂತರ ನಾವು ಗಣಪತಿ ವಿಸರ್ಜನೆ ಮಾಡ್ತೇವೆ. ಆದಷ್ಟು ಬೇಗ ನಮಗೆ ನೀವು ಹಾಕಿರುವಂತ ನಿರ್ಬಂಧನೆಗಳನ್ನ ತೆಗೆದು ಮುಕ್ತವಾಗಿ ಆಚರಣೆ ಮಾಡಲಿಕ್ಕೆ ನಮಗೊಂದು ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾ ಈ ಸಂದರ್ಭದಲ್ಲಿ ಕೇಳಕ್ ಇಷ್ಟಪಡ್ತೇನೆ.
ಚುನಾವಣೆ ಮೆರವಣಿಗೆ ಹಾಗೂ ಅನೇಕ ಕಾರ್ಯಕ್ರಮಗಳಿಗೆ ಯಾವುದೇ ಆದೇಶ ನೀಡುವುದಿಲ್ಲ. ಆದರೆ ಉದ್ದೇಶಪೂರ್ವಕವಾಗಿ ಒಂದು ಕೋಮಿನ ವೋಟ್ ಬ್ಯಾಂಕ್ಗಾಗಿ ಈ ತರ ಮಾಡುವುದು ಸರಿಯಲ್ಲ. ರಾಜ್ಯ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಗಣೇಶ ಪ್ರತಿಷ್ಠಾಪನೆ ಮೆರವಣಿಗೆಗೆ ಕೆಲವು ಮಾರ್ಗಸೂಚನೆ ನೀಡಿ ಡಿಜೆ ಸೌಂಡ್ ಮೆರವಣಿಗೆ ಒಪ್ಪಿಗೆ ನೀಡಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಉಮೇಶ ಅಂಗಡಿ, ಶಂಬಣ್ಣ ಕಡಕೋಳ, ಮಂಜುನಾಥ ಬ್ಯಾಹಟ್ಟಿ, ರೇಣುಕನ ಗೌಡ ಪಾಟೀಲ, ಕಾಶಿನಾಥ ಕಳ್ಳಿಮನಿ, ನಿಂಗಣ್ಣ ಹರಿಜನ, ನವೀನ ರಾಮಗೇರಿ, ಚಂದ್ರು ವಾಲ್ಮೀಕಿ, ಸುನೀಲ ಪಾಟೀಲ, ಪ್ರತೀಕ ಪ್ರತೀಕ ಕೋಳಕರ, ಸಂತೋಷ ದೊಡ್ಡಮನಿ, ಸಚಿನ ಮಡಿವಾಳರ, ಪ್ರಭುಗೌಡ ಪಾಟೀಲ, ಮಹದೇವ ಮಡಿವಾಳರ, ಸುರೇಶ ದೊಡ್ಡಮನಿ ಸೇರಿದಂತೆ ಇತರರು ಇದ್ದರು. Suresh Yaligara, nine live news, Shiggavi.